ಶರಾವತಿ ಸಂತ್ರಸ್ತರ ವಿಚಾರದಲ್ಲಿ ಹಿಂದೆ ತಪ್ಪಾಗಿದೆ. ದೇವದಾಸ್ ಕಾಮತ್ ಅವರು ಸುಪ್ರೀಂ ಕೋರ್ಟ್ನಲ್ಲಿ ಸರ್ಕಾರದ ಪರ ವಾದಿಸಲಿದ್ದಾರೆ. ಶರಾವತಿ ಸಂತ್ರಸ್ತರ ವಿಚಾರದಲ್ಲಿ ರಾಜ್ಯ ಸರ್ಕಾರ ದಿಟ್ಟ ಹೆಜ್ಜೆ ಇಟ್ಟಿದೆ ಎಂದು ಸಚಿವ Madhu Bangarappa ಹೇಳಿದ್ದಾರೆ. shivamogga ದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ಅರಣ್ಯ ಭೂಮಿ ವಿಚಾರದಲ್ಲಿ ನಾನು ಅರ್ಥ ಮಾಡಿಕೊಂಡಿದ್ದೇನೆ. ವಿಧಾನಸಭೆಯಲ್ಲಿ ವಿರೋಧ ಪಕ್ಷಗಳು ನೀರಿಲ್ಲದ ಬಾಗಿಗೆ ಬಂದು ಬೀಳೋದು ಸರಿಯಲ್ಲ. ಪಾದಯಾತ್ರೆ ಯಾಕೆ ಮಾಡುತ್ತೆ ಬಿಜೆಪಿ? ಅವರ ವಿರುದ್ಧವೇ ಬಿಜೆಪಿ ಪ್ರತಿಭಟನೆಯನ್ನ ಮಾಡ್ತಾ ಇರಬೇಕು. ನಮ್ಮ ಸರ್ಕಾರ ಮಾತು ಕೊಟ್ಟಂತೆ ಉಳಿಸಿಕೊಂಡಿದೆ. ಶರಾವತಿ ಸಂತ್ರಸ್ತರ ವಿಚಾರ ಈಗ ಕೇಂದ್ರದ ಮಟ್ಟದಲ್ಲಿದೆ. ಬಿಜೆಪಿಯವರು ಜನರಿಗೆ ತೊಂದರೆ ಕೊಡೋದನ್ನ ಬಿಟ್ಟು ಏನೂ ಮಾಡಿಲ್ಲ ಅಂತ ಕುಟುಕಿದ್ರು.
ನನಗೆ ಭಾಳ ಖುಷಿ, ಹೆಮ್ಮೆನೂ ಕೂಡ ಅನಿಸುತ್ತೆ. ನಾವೆಲ್ಲ ನಮ್ಮ ಮುಖಂಡರು ಅವರೆಲ್ಲರ ಸಹಕಾರದ ಮೇಲೆ ನಾವು ಮುಂಚೆ ಮಲೆನಾಡಿನ ಜನಾಕ್ರೋಶ ಅಂತ ಹೇಳಿ ಮಾಡಿದ್ವಿ. ಅದಾದಮೇಲೆ ಒಂದು ವರ್ಷ ಆಯಿತು, ನಾನು ಕೂಡ ಭಾಳ ಒದ್ದಾಡ್ತಾ ಇದ್ದೆ. ಮಾನ್ಯ ಮುಖ್ಯಮಂತ್ರಿಗಳ ಒಂದು ಸಹಕಾರದ ಮೇಲೆ, ವಿಶೇಷವಾಗಿ ಅರಣ್ಯ ಸಚಿವರು, ಯಾಕೆಂದರೆ ಅವ್ರದ್ದೇ ಆಗಿರ್ತಕ್ಕಂಥ ಕಾನೂನು ಇರ್ತವೆ. ಭಾಳ ಇವತ್ತೆಲ್ಲ ಲೋಕಾಯುಕ್ತ ಇದೆ, ಗ್ರೀನ್ ಬೆಲ್ಟ್ ಅಂತ ಹೇಳಿ ಅಂತ ಗ್ರೀನ್ ಟ್ರಿಬ್ಯುನಲ್ ಅಂತ ಇದೆ, ಮತ್ತು ಸುಪ್ರೀಂ ಕೋರ್ಟ್ ಇದೆ, ಹೈಕೋರ್ಟ್ ಇದೆ. ಇವೆಲ್ಲ ಇರೋದ್ರಿಂದ ಕಾನೂನುಗಳು ಭಾಳ ತಪ್ಪು ಮಾಡಿಬಿಟ್ಟಿದ್ದಾರೆ ಹಿಂದಿನ ಸರ್ಕಾರದವರು. ಅದು yadiyurappa ಅವರು ಮಾಡಿದ್ದಾರೆ, ಕುಮಾರಸ್ವಾಮಿ ಅವರು ಇರಬೇಕಾದ್ರೂ ಕೂಡ ಕಾನೂನು ಬೇಕಾದಷ್ಟು ಮಾಡಿದ್ದಾರೆ. ಅದು ಏನಾಗಿದೆ, ಅದು ರೈತರು ಬುಡಕ್ಕೆ ಬಿದ್ದುಬಿಟ್ಟಿದ್ದಾರೆ, ಅದು ತೊಂದರೆ ಆಗಿದೆ. ಅದು ನಾನು ಅದನ್ನ ಈಗ ಹೆಚ್ಚು ಚರ್ಚೆ ಮಾಡೋಕ್ಕೆ ಹೋಗೋದಿಲ್ಲ. ಮೊನ್ನೆ ನಮ್ಮ ಮಾಧ್ಯಮದವರು ಕೂಡ ನೀವೆಲ್ಲರೂ ಕೂಡ ನಿಮ್ಮ ಯಾವುದೋ ಒಂದು ಕೆಲಸದ ವಿಚಾರಕ್ಕೆ ನಾನು ಜವಾಬ್ದಾರಿ ತೊಗೊಂಡಿದ್ದೆ. ಅದನ್ನು ಕೂಡ ಪಾಪ 2 ದಿವಸ ಇದ್ದು ನೀವೆಲ್ಲರೂ ಕೂಡ ಕೆಲವು ಯಾರು ನಮ್ಮ ಮಿನಿಸ್ಟರ್ನೆಲ್ಲ ಭೇಟಿ ಮಾಡಿದ್ರಿ. ಅದನ್ನು ನಾನು ಮಾಡ್ತೀನಿ ಒಂದು ಕಡೆಗೆ. ಅದೇ ಸಂದರ್ಭದಲ್ಲಿ ನಾನು ಇವ್ರಿಗೂ ಮನವಿಯನ್ನು ಕೊಟ್ಟಿದ್ದೆ, ಯಾರಿಗೆ, ಅರಣ್ಯ ಸಚಿವರಿಗೆ. ಅವರು ನನಗೆ ಈಶ್ವರ್ ಖಂಡ್ರೆ ಅವರು. ಬಟ್ ಭಾಳ ಸಂತೋಷ ಏನು ಅಂದರೆ, ಅವರು ಮುಂಚೆ ಎಲ್ಲ ಪಾಪ ಈ ಕಡೆ ಭಾಗದವ್ರು ಅಷ್ಟೊಂದು ಇಷ್ಟಪಡ್ತಿರ್ಲಿಲ್ಲ ಅವ್ರನ್ನ, ಯಾಕೆಂದರೆ ಅವರ ಹೇಳಿಕೆಗಳನ್ನು ಅಂತ. ಬಟ್ ಅವ್ರು ಇಲ್ಲಿ ಬಂದು ಅರ್ಥ ಮಾಡಿಕೊಂಡು ಈಗಾಗಲೇ ನೋಡಿ, I think Ramesh ಅವರು ಅಲ್ಲಾಗ್ಬಿಟ್ರಾ? ಈಗ ಇದು ಇವ್ರದ್ದೇನಾ ಫೈನಲ್ ಆಯಿತಾ? ಸುಪ್ರೀಂ ಕೋರ್ಟು ಫೈನಲ್ ಆಯ್ತಲ್ಲ ಆಲ್ಮೋಸ್ಟು. 3 ಜನರು ಲಿಸ್ಟ್ ಔಟ್ ಮಾಡಿದ್ದಾರೆ. ಅದರೊಳಗೆ ದೇವದಾಸ್ ಕಾಮತ್ ಅಂತ ಹೇಳಿ ನಮ್ಮ ಭಾಗದಲ್ಲಿ ಗೊತ್ತಿರೋರು, ಕರಾವಳಿ ಭಾಗದವರು, ಅಲ್ಲಿ ಸುಪ್ರೀಂ ಕೋರ್ಟು. ಆಮೇಲೆ ನನಗೂ ಕೂಡ ಪರಿಚಯ ಇರೋದ್ರಿಂದ ಅವ್ರು ಮೂರಲ್ಲಿ ಯಾರಾದರೂ ಆಯಿತು, ಯಾಕೆಂದರೆ ಒಳ್ಳೆ ಸೀನಿಯರ್ ಲಾಯರ್ನ ಇಡಬೇಕು ಅಂಥೇಳಿ ನಾವು ಕೇಳ್ಕೊಂಡಿದ್ವಿ. ಅದನ್ನು ಕೂಡ ಈಗ ಮಾಡಿದ್ದಾರೆ. ಶರಾವತಿ ಸಂತ್ರಸ್ತರ ಜೊತೆಗೆ ಬೇರೆ ಬೇರೆಯವರು ಕೂಡ, ತುಂಗಭದ್ರಾ, ಚಕ್ರ, ಇನ್ನು ಯಾವುದಿದೆ ವರಾಹಿ, ಎಲ್ಲದೂ ಕೂಡ ಅವರಿಗೆ ಸಹಕಾರ ಆಗ್ತಕ್ಕಂಥ ವ್ಯವಸ್ಥೆಯನ್ನು ನಾವು ಮಾತು ಕೊಟ್ಟಿದ್ವಿ ಅವತ್ತು. ಆಮೇಲೆ ಭಾಳ ಸಂತೋಷ ಏನು ಅಂದರೆ, ಅಸೆಂಬ್ಲಿಯಲ್ಲಿ ಅಷ್ಟು ಗಲಾಟೆ ಇದ್ರೂ ಕೂಡ, ಯಾಕೆಂದರೆ ಎಲ್ಲ ನಡೀತಾ ಇತ್ತು ಗಲಾಟೆ, ನಾನು ಅದನ್ನ ಹೆಚ್ಚು ಚರ್ಚೆ ಮಾಡೋಕ್ಕೆ ಹೋಗೋದಿಲ್ಲ.
ಈಶ್ವರ್ ಖಾಂಡ್ರೆ ಅವರು ಬಂದು ಒಂದು ರೆಸೊಲ್ಯೂಷನ್ನ ಓದಿಸಿ ಆ ಬಿಲ್ನು ಕೂಡ ರೆಸೊಲ್ಯೂಷನ್ನ ಪಾಸ್ ಮಾಡಿದರು. ನಮ್ಮ ಕಡೆಯಿಂದ ರಾಜ್ಯ ಸರ್ಕಾರದಲ್ಲಿ ಏನೇನು ಕೆಲಸಗಳಿದ್ದಾವೆ ನಾವು ಮಾಡ್ತೀವಿ. ಕೆಲವು ವಿಚಾರಗಳನ್ನು, ಯಾಕೆಂದರೆ 75 ವರ್ಷದಿಂದ 25 ವರ್ಷ ಮಾಡೋದು ಮತ್ತು ಬೇರೆ ಬೇರೆ ಕಾನೂನುಗಳು ಏನೇನಿದ್ದಾವೆ ಸೆಂಟ್ರಲ್ ಗೌರ್ಮೆಂಟ್ ಅವರು ನೀವು ಮಾಡಬೇಕು ಅಂತೇಳಿ ಒಂದು ರೆಸೊಲ್ಯೂಷನ್ ಮಾಡಿ ಕಳಿಸಿದ್ವಿ. ಅದಕ್ಕೆ ನಾನು ಮಾಧ್ಯಮದ ಮೂಲಕ ಎಲ್ಲ, ಬರೀ shivamogga ಅಲ್ಲ ಇದು, ಯಾಕೆಂದರೆ shivamoggaದಲ್ಲಿರ್ತಕ್ಕಂಥ ಸಮಸ್ಯೆ ಏನಾದ್ರು ಪರಿಹರಿಸ್ಬಿಟ್ರೆ ಇಡೀ ರಾಜ್ಯದಲ್ಲಿರ್ತಕ್ಕಂಥ ಅರಣ್ಯ ಸಮಸ್ಯೆ ಮತ್ತು ರೆವೆನ್ಯೂ ಸಮಸ್ಯೆ ಪರ್ಮನೆಂಟಾಗಿ ಸಾಲ್ವ್ ಆಗಿಬಿಡುತ್ತೆ. ಅಂಥ ವಿಚಾರಗಳನ್ನು ಮಾನ್ಯ ಈಶ್ವರ್ ಖಾಂಡ್ರೆ ಅವರು, ಸನ್ಮಾನ್ಯ ಸಿದ್ದರಾಮಯ್ಯ ಅವರು ಮತ್ತು ಸನ್ಮಾನ್ಯ DK Shivakumar ಅವರ ನೇತೃತ್ವದಲ್ಲಿ ಮಾಡಿರೋದಕ್ಕೆ, ಯಾಕೆ ನಮ್ಮ ಹೋರಾಟಕ್ಕೆ ಅರ್ಥ ಬರಬೇಕು. ಅರ್ಥ ಬರಬೇಕು ಅಂದರೆ ಸರ್ಕಾರ ಸ್ಪಂದಿಸಬೇಕು. ಆ್ಯಸ್ ಅ ಸಿಟಿಸನ್ ಆಫ್, ನಾವು shivamoggaದ ಒಬ್ಬ ವ್ಯಕ್ತಿಯಾಗಿ ಈ ಫಾರೆಸ್ಟ್ ಜಮೀನಿನ ಹೋರಾಟದ ಅರ್ಥ ಮಾಡಿಕೊಂಡು ನಾನು ಕೂಡ ಹೆಜ್ಜೆಯನ್ನು ಏನು ಹಾಕಿದ್ದೀನಿ. ನಾನು ವಿಶೇಷವಾಗಿ ಅವರಿಗೆ ಎಲ್ಲರ ಪರವಾಗಿ ಧನ್ಯವಾದಗಳನ್ನು, ಕೃತಜ್ಞತೆಗಳನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇನ್ನು ಮುಂದುವರೆದ ಭಾಗನ ನಾವು ಮತ್ತೆ ಫಾಲೋಅಪ್ ಮಾಡಬೇಕು. ಅದನ್ನು ನಾನು ಕೂಡ ಮಾಡ್ತೀನಿ. ಇದು ಭಾಳ ದೊಡ್ಡದು. ಇಲ್ಲಾಂದರೆ ಫಾರೆಸ್ಟ್ ಇಲಾಖೆಯವರಿಗೆ ನಮಗೆ ಭಾಳ ಯಾವಾಗಲೂ ಕೂಡ ಈ ಒಕ್ಲೆಪ್ಸೋದು, ಅವರಿಗೆ ನೋಟಿಸ್ ಕೊಡೋದು ಅದೆಲ್ಲ ಇರ್ತದೆ. ಯಾರು 10 ವರ್ಷ ಕೊಟ್ಟಿಲ್ಲ ಅವ್ರು ಮಾಡ್ಬೇಕಂತ ಇದು ಒಂದೊಂದೇ ಒಂದೊಂದೇ ತಗೊಳ್ಳೋದು, ಬಾವಿಗೆ ಹೋಗೋದು. I think this two things has to be stopped. ಅದೆಲ್ಲ ನಿಲ್ಲಬೇಕಾಗ್ತದೆ. ಅಂತಂದರೆ ಸರ್ಕಾರ ನಡೆಸ್ತಕ್ಕಂಥ ಸಂದರ್ಭದಲ್ಲಿ ವಿರೋಧ ಪಕ್ಷದವರು ಅವ್ರ ಜವಾಬ್ದಾರಿತ ಸ್ಥಾನದಲ್ಲಿ ಇರ್ತಾರೆ. ಅವ್ರ ಬಾವಿಗೆ ಬಂದು.